ಪದ. ಸದಾನಂದೈಕ ಭೋಗಿನಃ ಪೂರ್ಣ ಅನನ್ಯ ಸುಖ ಉದ್ಭಾಸಿ ಮಂದಸ್ಮಿತಂ. ಅಧೀಶಿತು ಅಂದ್ರೆ ಅಧಿಕಾರಯುಕ್ತವಾಗಿ ಒಡೆತನವನ್ನ ಎಲ್ಲ ವಸ್ತುವಿನ ಮೇಲೆ ಹೊಂದಿರುವ, ಹಿಡಿತ ಸಾಧಿಸಿರುವ ಭಗವಂತನ ಪೂರ್ಣವಾದ ಅನನ್ಯವಾದ ಸುಖವನ್ನ ಉದ್ಭಾಸನೆಗೊಳಿಸುವ, ಒಳಗೆ ಪ್ರೇರಣೆಗೊಳಿಸುವ ದೇವರ ನಗೆ ಮಂದಸ್ಮಿತಂ. ನಾವು ದೇವರನ್ನು ಉಪಾಸನೆ ಮಾಡಬೇಕಾದ್ರೆ ನಮಗೆ ಮೊದಲು ಗೊತ್ತಿರಬೇಕಾದ ಸಂಗತಿ ಏನು ಅಂದ್ರೆ, ದೇವರಿಗೆ ಟೆನ್ಷನ್ ಇಲ್ಲ, ದೇವರಿಗೆ ಸಾಮರ್ಥ್ಯದಲ್ಲಿ ಕೊರತೆ ಇಲ್ಲ, ದೇವರಿಗೆ ಈ ಟೈಮಲ್ಲಿ ಆಗಲ್ಲ ಆ ಟೈಮಲ್ಲಿ ಆಗತ್ತೆ ಅಂತನ್ನುವ ಕಾಲದ ಮಾನದಂಡ ಇಲ್ಲ. ದೇವರು ಈ ಪ್ಲೇಸ್ ಅಲ್ಲಿ ಇದ್ರೆ ನಾನ್ ಮಾಡ್ತಿದ್ದೆ, ಆ ಪ್ಲೇಸ್ ಅಲ್ಲಿ ಇದ್ರೆ ನಂಗೆ ಆಗಲ್ಲ, ಅಯ್ಯೋ ಗಾಜಾದ ಹತ್ರ ಎಲ್ಲ ಹೋಗಿ ನಾನು ನನ್ನ ಸಾಮರ್ಥ್ಯವನ್ನು ತೋರಿಸ್ಲಿಕ್ಕೆ ಆಗಲ್ಲ, ಅವ್ರು ಎಷ್ಟು ಕಿತ್ತಾಡ್ತಾರೆ ನಂಗೆ ಅಲ್ಲಿ ಮಧ್ಯೆ ಇರ್ಲಿಕ್ಕೆ ಆಗಲ್ಲ ಅನ್ನೋ ಈ ತರದ ನಾವೇ ಪಾಪ ದೇವರಿಗೊಂದು ಬೌಂಡ್ರಿ ಹಾಕಿ ನಮ್ಮ ನಮ್ಮ ಚೌಕಟ್ಟಿನೊಳಗೆ ಆ ದೇವರು ಅಯ್ಯೋ ಮೋರಿಯಲ್ಲೆಲ್ಲ ದೇವ್ರು ಹೇಗಿರ್ತಾನಪ್ಪ ಕಷ್ಟ, ಅವನಿಗೆ ನಮ್ಗೆ ವಾಸನೆ ತಡ್ಕೊಳಿಕ್ಕಾಗಲ್ಲ, ದೇವರು ಅತ್ಯಂತ ಕೋಮಲವಾದ ಶರೀರದವನು, ಕೋಮಲವಾದ ಮೂಗಿನವನು, ಕೋಮಲವಾದ ಮನಸ್ಥಿತಿಯವನು, ಅವನು ಎಲ್ಲವನ್ನು ಒಳ್ಳೇದನ್ನು ನೋಡ್ತಾನೆ ಹೊರತು ಅವನಿಗೆ ಕೆಟ್ಟದನ್ನು ನೋಡಿ ಸಹಿಸ್ಲಿಕ್ಕಾಗಲ್ಲ, ಅದರಿಂದಾಗಿ ಅಲ್ಲೆಲ್ಲ ದೇವರು ಇರಲ್ಲಪ್ಪ ಅನ್ನುವ ಈ ದಡ್ಡತನದ ಪೆದ್ದುತನದ ಆ ಅಭಿಪ್ರಾಯಗಳನ್ನ ದೇವರ ಮೇಲೆ ಇವನಿಗಿರುವಂತದ್ದನ್ನೆಲ್ಲ ಹೇರಿ ದೇವರನ್ನು ಮತ್ತಷ್ಟು ಮಸುಕು ಮಾಡುವ ಯೋಚನೆಯಿಂದ ನಾವು ಪಾರಾಗಬೇಕಾ? ದೇವರನ್ನ ಮಂದಸ್ಮಿತ ಅಂತ ಚಿಂತಿಸ್ಬೇಕು. ಮಂದಸ್ಮಿತ ಅಂದ್ರೆ ಯುದ್ಧದ ಸಂದರ್ಭದಲ್ಲೂ ಅರ್ಜುನ ಕೈ ಬಿಟ್ಟು ಕೈ ಚೆಲ್ಲಿ ಯುದ್ಧ ಮಾಡಲ್ಲ ಅಂತ ನಿಂತಾಗ್ಲೂ ಪ್ರಹಸನ್ನಿದ ಮಬ್ರವೀತ್ ಅಂತಾರೆ. ನಗತಾನೇ ಅವನು. ಮಹಾ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಸೇರಿದ ಜಾಗದಲ್ಲಿ ವೀರ ಯೋಧನೊಬ್ಬ, ನಾಯಕ ಲಕ್ಷಣದಲ್ಲಿ ನಿಂತವನೊಬ್ಬ ಇದ್ದಕ್ಕಿದ್ದಾಗ ನಾನು ಯುದ್ಧ ಮಾಡಲ್ಲ ಅಂತ ಹೇಳಿದ್ರೆ ಅವನನ್ನು ನಂಬಿಕೊಂಡು ಇಡೀ ಆ ಕಡೆಯಿಂದ ಈ ಕಡೆಯಿಂದ ಎರಡೂ ಚಿಂತನೆಗಳು ಅಂದ್ರೆ ಆ ತಂಡಗಳು ಯುದ್ಧಕ್ಕಾಗಿ ಸಿದ್ಧವಾದವುಗಳನ್ನ ಯಾವ ರೀತಿ ಸಮಾಧಾನ ಮಾಡಬೇಕು? ಕೃಷ್ಣನನ್ನ ಮುಂದಿಟ್ಟುಕೊಂಡು ಮಾಡಿದ ವ್ಯವಸ್ಥೆ ಇದು. ಅಂತಹದ್ರಲ್ಲಿ ನಾನು ಹೀಗೆ ನಿಲ್ಲಿಸಿದ್ದಕ್ಕೆ ಏನ್ ಹೇಳಬೇಕು? ಟೆನ್ಷನ್ ಆಗ್ಬೇಕಿತ್ತು ಬೇರೆಯವರಿಗಾದ್ರೆ. ಕೃಷ್ಣ ನಗುತ್ತಲೇ ಉತ್ತರಿಸಿದ, ಪ್ರಸನ್ನ ವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಭಗವಂತನ ನಗುಮುಖವನ್ನು ಯಾರು ಚಿಂತಿಸ್ತಾನೆ ಅವನ ಜೀವನದಲ್ಲಿ ಯಾರ ಮೇಲೂ ಒಂದು ಕಂಪ್ಲೇಂಟ್ ಮಾಡಲ್ಲ. ನಮ್ಗೆ ಕಂಪ್ಲೇಂಟ್ ಜಾಸ್ತಿ ಆಗಿ ಬರ್ತಾ ಇದೆ ಅಂದ್ರೆ ನಾವು ದೇವರ ನಗುವನ್ನ ಮರ್ತಿದ್ದೇವೆ ಅಂತ ಅರ್ಥ. ನಮ್ಗೆ ಅದು ಇದು ಅನ್ನುವ ದೋಷಗಳೇ ಎದ್ದು ಕಾಣ್ತಾ ಇದೆ ಅಂದ್ರೆ ನಾವು ದೇವರ ನಗುವನ್ನ ಮರ್ತಿದ್ದೇವೆ ಅಂತ ಅರ್ಥ.
ಆ ಎಲ್ಲ ಅವ್ಯವಸ್ಥೆಗಳೇ ಉಂಟಾಗ್ತಾ ಇದೆ ಅಂತಾನೆ ನಮ್ಗೆ ಮನಸ್ಸು ಕಾಡ್ತಾ ಇದೆ ಅಂದ್ರೆ ನಾವು ದೇವರ ನಗುವನ್ನು ಮರ್ತಿದ್ದೇವೆ ಅಂತ ಅರ್ಥ. ನಮ್ಮ ಮುಖದಲ್ಲೂ ಯಾಕೋ ನಗು ಮಾಸಿದೆ ಅಂದ್ರೆ ನಾವು ದೇವರ ನಗುವನ್ನು ಮರ್ತಿದ್ದೇವೆ ಅಂತ ಅರ್ಥ. ಮಂದಸ್ಮಿತಂ, ತುಂಬಾ ಚಂದದ ಶಬ್ದ ಮಂದಸ್ಮಿತ ಅನ್ನೋದು. ಅಟ್ಟಹಾಸವೂ ಅಲ್ಲ, ಅಥವಾ ನಗು ಗೊತ್ತಾಗದ ಹಾಗೆ ಒಳಗೊಳಗೆ ತುಂಬಿದ್ದು ಮೀಸೆ ಅಡಿಯ ನಗು ಅಲ್ಲ. ಮಂದಸ್ಮಿತ ಅಂದ್ರೆ ತುಟಿ ಚೂರು ಬಿರಿಯತ್ತೆ, ಆದ್ರೆ ಸ್ವಲ್ಪವೇ ಸ್ವಲ್ಪ ಒಳಗಿನ ಹಲ್ಲು ಎಡೆಯಲ್ಲಿ ಬೆಳಕಿನಂತೆ ಕಾಣುತ್ತೆ. ಆ ಕೆಂಪು ತುಟಿಯ ನಡುವೆ ಬೆಳಕನ್ನ ಚೆಲ್ಲುವ ಹಲ್ಲಿನ ಕಾಂತಿ ಆ ಗುಳಿಬಿದ್ದ ಕೆನ್ನೆಗೆ ಮತ್ತಷ್ಟು ಹೆಚ್ಚು ಸೌಂದರ್ಯವನ್ನ ಹುಟ್ಟು ಹಾಕುವಂತಹ ಆ ಮುದ್ದು ಮೋರೆಯ ಕರುಣಾ ರಸಪೂರ್ಣವಾದ ನಗುವುದು ಅಂದ್ರೆ ನಮ್ಮ ತಲೆಯಲ್ಲಿ ಮುಖದ ಭಾಗದಲ್ಲಿ ಕೇವಲ ಅದೊಂದು ಆ ಸದ್ದು ಅಂತ ಅನ್ಕೊಂಡಿದ್ದೇವೆ. ನಗು ಅಂದ್ರೆ ಜೋರಾಗಿ ನಗ್ತಾನೆ ಅನ್ನೋದನ್ನ ನಗು ಅನ್ಕೊಂಡು, ಕಣ್ಣಲ್ಲೂ ಸೇರಿ ನಗು ಅದು ಭಗವಂತನದ್ದು. ಅದನ್ನೇ ಪ್ರಸನ್ನವದನ ಅಂತ ಹೇಳುದು. ಮುಖದ ಪ್ರತಿಯೊಂದು ಗೆರೆಗಳು ಕೂಡ ಉಲ್ಲಸಿತವಾಗಿರುವಂತೆ ಎದುರುಗಡೆಯವನನ್ನ ಆ ಸಂತೋಷ ಪಡಿಸುತ್ತೆ ಅಂದ್ರೆ ಅದು ಪ್ರಸನ್ನವದನ. ಆ ರೀತಿಯ ಗುಳಿಬಿದ್ದ ಕೆನ್ನೆಯ, ಅರಳಿದ ಕಂಗಳ, ನ ನಗುವಿನ ಆ ಭಾವದಿಂದ ಹೊರಸೂಸುವ ಪ್ರಸನ್ನತೆಯ ಕರುಣಾರಸ ಅದು ಭಕ್ತನನ್ನ ಉಲ್ಲಸಿತನನ್ನಾಗಿಸುತ್ತೆ. ಜೀವನದುದ್ದಕ್ಕೂ ಅವನನ್ನ ಮತ್ತೆಂದೂ ಕೆಳಕ್ಕೆ ಜಾರದಂತೆ ಭರವಸೆಯನ್ನು ತುಂಬಿ ಎದ್ದು ನಿಲ್ಲಿಸುತ್ತೆ. ಇಂತಹ ನಗು ಭಗವಂತನದ್ದು. ಪೂರ್ಣ ಅನನ್ಯ ಸುಖ ಉದ್ಭಾಸಿ. ಸುಖ ಇದ್ರೂ ಕೂಡ ಕೆಲವೊಮ್ಮೆ ಗೊತ್ತೇ ಆಗಲ್ಲ. ಅದಕ್ಕೆ ಅದನ್ನು ಉದ್ಭಾವನೆಗೊಳಿಸುವ, ಅದನ್ನು ಜಾಗೃತಿಗೊಳಿಸುವಂತಹ ಅಂತರಂಗದ ತನ್ನದೇ ಆದ ಸುಖ, ಅದು ಸ್ವರೂಪಭೂತವಾದ ಸುಖ. ಆ ಸ್ವರೂಪಭೂತವಾದ ಸುಖವನ್ನ ನನ್ನ ನನ್ನ ಪೂರ್ಣತೆಯನ್ನ ಹೊಂದುವುದಕ್ಕೆ ಅನುಕೂಲಕರವಾದ, ಈಗ ಒಂದು ಬಲೂನ್ ಇದ್ರೆ ಅದಕ್ಕೆ ಸ್ವಲ್ಪವೇ ಸ್ವಲ್ಪ ಗಾಳಿ ಹಾಕಿದ್ರು ಅದು ಉಬ್ಬಿದ ಹಾಗೆ ಇರುತ್ತೆ. ಬಲೂನಿಗೆ ಗಾಳಿ ತುಂಬಿದೆ, ಬಲೂನಿನ ಬಲೂನಿನ ಸ್ವರೂಪ ಗೊತ್ತಾಗ್ತಾ ಇದೆ. ಆದ್ರೆ ಬಲೂನಿಗೆ ಇನ್ನಷ್ಟು ಗಾಳಿ ತುಂಬಬಹುದಾದದ್ದಿದ್ದಾಗ ಅದು ತುಂಬದೇ ಇದ್ರೆ ಅದರ ನಿಜವಾದ ಶಕ್ತಿಯನ್ನ ನಾವು ಉಪಯೋಗಿಸಿಕೊಂಡಿಲ್ಲ ಅಂತ ಆಗುತ್ತೆ. ಆದ್ರೆ ಅದು ಎಷ್ಟು ಉಪಯೋಗಿಸ್ಬೇಕು, ಎಷ್ಟು ಗಾಳಿ ಹಾಕ್ಬೋದು, ಅದು ಆ ಗಾಳಿ ಹಾಕೋನಿಗೆ ಗೊತ್ತಿರುತ್ತೆ. ಅವನಷ್ಟು ಹಾಕಿದ್ಮೇಲೆ ಹೇಳ್ತಾನೆ ಇನ್ನು ಹಾಕೋದು ಬೇಡ, ಸಾಕಿಷ್ಟು ಅಂತ. ಹಾಗೆ ಪೂರ್ಣವಾದ ಮತ್ತೆ ಅನನ್ಯ, ಕಣ್ಣು ಮೂಗು ಬಾಯಿ ಕಿವಿ ಇಂದ್ರಿಯಗಳಿಂದ ಬರುವ ಸುಖ ಅಲ್ಲ ಅದು, ಅನ್ಯದಿಂದ ಬರುವ ಸುಖ ಅಲ್ಲ. ಅನನ್ಯನಾದ ಪರಮಾತ್ಮ ಒಳಗಿನಿಂದ ಪ್ರಕಟಗೊಂಡಾಗ ಕಾಣುವ ಅಂತರಂಗದ ಸಹಜವಾದ ಸುಖ ಅದು. ಆ ಸುಖವನ್ನ ಪಡಿಲಿಕ್ಕೆ ಹೊರಗಿನ ಯಾವ ವಸ್ತುಗಳು ಉಪಯೋಗಕ್ಕೆ ಬರಲ್ಲ.
ಏನೇನೋ ನಾವು ಸುಖವನ್ನ ಸುಪ್ಪತ್ತಿಗೆಯನ್ನು ಹೊಂದಬೇಕು ಅಂತ ಅನ್ನೋದಕ್ಕೋಸ್ಕರ ಏನೇ ಹಾರಾಟ ಹೋರಾಟ ನಡೆಸಿದ್ರೂ ಕೂಡ ಅದು ಅಷ್ಟು ಸುಲಭದಲ್ಲಿ ಆ ತಿಳಿಲಿಕ್ಕೆ ಆಗುವಂಥದ್ದಲ್ಲ. ಅಂತಹ ಪೂರ್ಣ ಅನನ್ಯವಾದ ಸುಖಂ, ಅತ್ಯಂತ ಶೋಭನವಾದ ಆನಂದವನ್ನ ಖಂ ಬ್ರಹ್ಮೇ ಬ್ರಹ್ಮೇತಿ ವಿಜಾನಾತ್. ಖಂ ಅಂದ್ರೆ ಪೂರ್ಣನಾದ ಬ್ರಹ್ಮ ಅಂತ ಅರ್ಥ. ಆ ಪೂರ್ಣನಾದ ತನ್ನೊಳಗೆ ಸೇರಿದ ಅಂತರ್ಯಾಮಿಯಾದ ಭಗವಂತನನ್ನ ಉದ್ಭಾಸಿ, ಅಂತರಂಗದ ಬಿಂಬವನ್ನ ಪ್ರಕಟಗೊಳಿಸುವಂತಹ ಆ ಮಂದಸ್ಮಿತಕ್ಕೆ ನಾನು ತಲೆಬಾಗಿದ್ದೇನೆ. ಚಿಂತ್ಯಂ, ಆ ಮಂದಸ್ಮಿತತೆಯನ್ನ ನಾನು ನಿರಂತರ ಚಿಂತಿಸುತ್ತೇನೆ. ಸದಾ ಚಿಂತ್ಯಂ. ಗೋವಿಂದ ಅನ್ನುವ ಶಬ್ದವನ್ನ ಮತ್ತೆ ಆ, ಬಿಡಿಸ್ತಾ ಹೋದ್ರೆ ಅದೊಂದು ಮತ್ತೆ ದೊಡ್ಡ ಪ್ರಪಂಚ. ಗೋವಿಂದನ ನಿತ್ಯ ಆನಂದವನ್ನೀಯುವ ನಮ್ಮೊಳಗಿನ ಅಂತರ್ಯಾಮಿಯಾಗಿರುವ ಪರಿಪೂರ್ಣವಾದ ಭಗವಂತನ ತತ್ವವನ್ನ ನಮ್ಮೊಳಗೆ ಪರಿಚಯಿಸಿ ನಮ್ಮ ಆನಂದವನ್ನ ಹೆಚ್ಚಿಸುವ ಆ ಅಧೀಶಿತವಾದ ಗೋವಿಂದನ ಮಂದಸ್ಮಿತವನ್ನ ಸದಾ ಚಿಂತಿಸುತ್ತೇನೆ, ಚಿಂತಿಸಬೇಕಾದ್ದು ಅಂತ ಈ ಪದ್ಯದ ನಿರೂಪಣೆ ಮಾಡಿದ್ರು. ಮತ್ತೆ ಇದು ಎಷ್ಟು ಬಿಡಿಸಿದ್ರು ಅರ್ಥ ತೆರ್ಕೊಳ್ಳುವ ಪದಗಳು, ಪದ್ಯಗಳು ಮುಗಿಯತ್ತೆ ಅಂತ ಹೇಳಲಿಕ್ಕೆ ಬರುದಿಲ್ಲ. ಇದನ್ನ ಇದರ ಎಲ್ಲ ಅಭಿಪ್ರಾಯವನ್ನು ನಾವು ಒಟ್ಟೈಸಿ ಸಂಗ್ರಹಿಸಲಾಗಿದೆ ಅಂತ ಯಾರು ಹೇಳಲಿಕ್ಕಾಗುದಿಲ್ಲ. ಯಾರಿಗೆ ಅವರ ಅಧ್ಯಯನದ ವಿಸ್ತಾರ ಹೆಚ್ಚಿರುತ್ತೋ ಅವರಿಗೆ ಮತ್ತೆ ಮತ್ತೆ ಆ ಶಬ್ದಗಳಲ್ಲಿ ಭಗವಂತನ ಗುಣಗಳೇ ಕಾಣ್ತವೆ. ಯಾಕೆ ಅಂದ್ರೆ ಅವನಲ್ಲಷ್ಟು ಗುಣ ಇದೆ. ಲೋಕದ ಯಾವುದೋ ಒಂದು ಪದ್ಯವನ್ನ ನಾವು ತೆಗೆದುಕೊಂಡಾಗ ಇಷ್ಟು ವಿವರಣೆ ಕೊಡ್ಲಿಕ್ಕಾಗಲ್ಲ. ಯಾಕಂದ್ರೆ ಆ ಲೋಕಕ್ಕೆ, ಆ ಲೋಕದ ವಸ್ತುವಿಗೆ ಆ ಮಿತಿ ಇದೆ. ಅದರ ಆಚೆಗೆ ಅದರಲ್ಲಿ ಏನು ಹೊಗಳಿದ್ರು ಅದು ಕೇವಲ ಗುಣಗಾನ ಆಗುತ್ತೆ ಹೊರತು ಅದು ವಸ್ತುಸ್ಥಿತಿಯ ಚಿಂತನೆ ಆಗುದಿಲ್ಲ. ಆದ್ರೆ ಭಗವಂತನಲ್ಲಿ ನೀವು ಎಷ್ಟು ಚಿಂತನೆ ಮಾಡ್ಲಿಕ್ಕೆ ಹೋದ್ರೂ ಆ ಗುಣಗಳಿಂದ ಅವನು ಬ ತುಂಬಿದವನಾದ್ರಿಂದ ಆ ಗುಣಗಳಿಂದ ಆತನ ಲಕ್ಷಣವೇ ಮತ್ತಷ್ಟು ಪ್ರಕಟಗೊಳ್ಳುವುದರಿಂದ ಅದು ಹೇಳಿ ಮುಗಿಸ್ಲಿಕ್ಕಾಗುದೇ ಇಲ್ಲ. ಬಹುಚಿತ್ರ ಜಗತ್ ಬಹುಧಾಕರಣಾತ್ ಪರಶಕ್ತಿರನಂತ ಗುಣ ಪರಮಃ ಅಂತ ಮುಂದೆ ಮತ್ತೊಂದು ಪದ್ಯದಲ್ಲಿ ಈ ಎಲ್ಲದರಕ್ಕೂ ಒಂದು ಆ ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್. ಬಹುಚಿತ್ರ ಜಗತ್, ಅನಂತ ಕಾಲದಿಂದ ಅನಂತ ವಸ್ತುಗಳ ಅನಂತ ಜೀವಗಳ ಜೊತೆಗಿನ ಸಂಪರ್ಕವನ್ನ ಹೊಂದಿ ಅದನ್ನ ಸೃಷ್ಟಿಸಿ ಅದನ್ನ ಇರಿಸಿ ಅದನ್ನ ಮುಗಿಸಿ ಕಾರ್ಯ ಮಾಡ್ತಾ ಇರುವವನಲ್ಲಿ ನಾವು ಯಾವ ಅಂಶದಲ್ಲಿ ಅವನ ಗುಣಕ್ಕೆ ಕೊನೆ ಕಾಣುವುದು? ಆದ್ರಿಂದ ಚಿಂತಿಸಿದಷ್ಟು ದೊಡ್ಡ ವ್ಯಕ್ತಿತ್ವ ನಮ್ಮ ಅನುಸಂಧಾನಕ್ಕೆ ಪೂರ್ಣವಾಗಿ ಎಂದು ದಕ್ಕದ ಸಾರ್ವಭೌಮ ಸ್ವರೂಪ ಅದು ಭಗವಂತನದ್ದು. ಅಂತಹ ರೂಪವನ್ನು ಚಿಂತಿಸಿ ಅವನ ಅನುಗ್ರಹಕ್ಕೆ ಪಾತ್ರರಾಗಬೇಕಾದದ್ದು ಮನುಷ್ಯನಾಗಿ ಅವನಿಗೆ ಸಿಕ್ಕಿದ ಅವಕಾಶ ಸದುಪಯೋಗಪಡಿಸುವ ಸಜ್ಜನರ ಸಹವಾಸ ಸಿಗಲಿ ಅಂತ ಪ್ರಾರ್ಥಿಸಿ ಇವತ್ತಿನ ಮಾತನ್ನು ಮುಕ್ತಾಯ ಮಾಡೋಣ. ಕೃಷ್ಣ ಅರ್ಪಣಮಸ್ತು.